ಈ ಕಾರಣಕ್ಕೆ ಈ ಕರಪತ್ರದಲ್ಲಿ ಹಾಕಿದ್ದೀವಿ. ಒಂದು ಅಕ್ಷರ ಒಂದು ಅಂಕಿಅಂಶ ತಪ್ಪಾಗಿದ್ರು ಯಾರು ಪ್ರಶ್ನೆ ಮಾಡ್ಬೋದು. ಡಾಕ್ಯುಮೆಂಟ್ರಿ ಇರೋಂಥದ್ದು. ನಾವು ಈ ಥರ ಲಕ್ಷಾಂತರ 10-15 ಲಕ್ಷ ಕರಪತ್ರವನ್ನು ಹಂಚ್ತಾ ಇದ್ದೀವಿ. ಪ್ರತಿ ಮನೆಗೊಂದು ಕರಪತ್ರ ಕೊಡ್ತಿದ್ದೀವಿ. ನಾವು ರೈತ ಸಮುದಾಯ ಇವ್ರಿಗೆ ಯಾಕೆ ವೋಟ್ ಕೊಡಬಾರ್ದು ಅಂತ ಹೇಳ್ತೀವಿ, ಸೋಲಿಸಿ ಅಂತ ಹೇಳ್ತಿದ್ದೀವಿ. ಕಾರಣ ಯಾಕೆ ನರೇಂದ್ರ ಮೋದಿ ಅವರು ಹೇಳ್ಬಿಟ್ರಲ್ಲ, ಏಪ್ರಿಲ್ 14 ಅಂಬೇಡ್ಕರ್ ಜಯಂತಿ ದಿನ ನರೇಂದ್ರ ಮೋದಿ ಅವರು ಮೈಸೂರಲ್ಲಿ ಭಾಷಣ ಮಾಡಿದ್ದಾರೆ. ತುಣುಕಿ ನೋಡ್ಬೇಕು ನೀವು. ನೀವು ನನ್ನ ವಿಚಾರದ ಬಗ್ಗೆ ಪ್ರತಿ ಮನೆಗೆ ಹೋಗಿ ತಲುಪಿಸಿ ಅಂತ ಅವ್ರ ಕಾರ್ಯಕರ್ತರಿಗೆ ಸಾರ್ವಜನಿಕರಿಗೆ ಸಹಾಯ ಮಾಡಿದ್ದಾರೆ. ಅವ್ರ ಮನೆಗೂ ನಾವು ತಲುಪಿಸ್ತಿದ್ವಿ. 10 ವರ್ಷದ ಆಡಳಿತ ಅವಧಿಯಲ್ಲಿ ನರೇಂದ್ರ ಮೋದಿಯವರು ರೈತರಿಗೆ ಎಷ್ಟು ನಿರ್ಲಕ್ಷ್ಯ ಮಾಡಿದ್ದಾರೆ ಅಂತ ನಾವು ಬೇರೆ ವಿಚಾರಕ್ಕೆ ಬರಲ್ಲ. ಸಂವಿಧಾನ, ಪ್ರಜಾಪ್ರಭುತ್ವ, ಇಲ್ಲಿನ ಸಾರ್ವಜನಿಕ ಸಂಪತ್ತು ಮಾರಾಟ ಆಗಿರೋದ್ರ ಬಗ್ಗೆ ಬೇಕಾದಷ್ಟು ವಿಚಾರವೇ, ಡಿಬೇಟ್ ಆಗೋದು ಬೇಡ. ಉದ್ಯೋಗ ಸೃಷ್ಟಿಯಾಗಿಲ್ಲ, ಉದ್ಯೋಗ ಹೋಗ್ತಾ ಇದೆ. ಇವೆಲ್ಲದ ದೃಷ್ಟಿಯಿಂದ ನರೇಂದ್ರ ಮೋದಿಯವರ ಆಡಳಿತ ಮತ್ತೆ ಮುಂದುವರೆದ್ರೆ ರೈತರು ಉಳುಗಾಲ ಇಲ್ಲ. ಅದರಿಂದ BJP ಮತ್ತು ಮಿತ್ರ ಪಕ್ಷಗಳನ್ನ ಸೋಲಿಸಿ ಅಂತ ಅಭಿಯಾನವನ್ನು ಮಾಡ್ತಿದ್ದೀವಿ. ಹಳ್ಳಿ ಹಳ್ಳಿಯಲ್ಲಿ ಸ್ಪಂದನೆ ಸಿಕ್ಕಿದೆ. ಮೊದಲನೇ ಹಂತದ 14 ಕಾನ್ಸ್ಟಿಟ್ಯೂನ್ಸಿಲಿ 9 ಕಾನ್ಸ್ಟಿಟ್ಯೂನ್ಸಿ ಯಶಸ್ವಿಯಾಗಿ ನಡೆಸಿದ್ದೀವಿ. ರೈತರ ಮತಗಳು BJP ವಿರುದ್ಧ ಗಣನೀಯವಾಗಿ ಬಿದ್ದಿದ್ದಾವೆ. ಇಲ್ಲೂ ಕೂಡ 14 ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿ ಸೆಕೆಂಡ್ ಫೇಸಲ್ಲಿ ಮಾಡ್ತಾ ಇದ್ದೀವಿ. ಪ್ರತಿ ಹಳ್ಳಿಗೂ ಹೋಗ್ತೀವಿ. ಬೀದರಲ್ಲೂ ಕೂಡ ನಮ್ಮ ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿ ಬರುವಂಥ ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ, ಬೀದರ್ ಕ್ಷೇತ್ರದಲ್ಲೂ ಕೂಡ ಅಭಿಯಾನ ಪ್ರಾರಂಭ ಆಗುತ್ತೆ.